ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಆಶಾ ಕಾರ್ಯಕರ್ತೆಯರು ಮತ್ತು ಇತರೆ ಸಿಬ್ಬಂದಿಗಳ ಮೂಲಕ ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡಲು ಆಗುತ್ತಿರುವ ಸಮಸ್ಯೆಗಳಿಗೆ ಪರಿಹಾರ ನೀಡುವಂತೆ ಆಗ್ರಹಿಸಿ ಆಶಾ ಕಾರ್ಯಕರ್ತೆಯರು ಜಿಲ್ಲಾಧಿಕಾರಿ ಮೂಲಕ ಆರೋಗ್ಯ ಸಚಿವರಿಗೆ ಮನವಿ ಸಲ್ಲಿಸಿದರು.
ನಾನು ನಿಮ್ ಪಾಯಿಂಟ್ ಹೇಳ್ತೀನಿ.
ಆದ್ರೂ ನೋಡಿ, ಈಗ ನಾವು ಕಲ್ತರ್ ಜಾಸ್ತಿ ಕಲ್ತರ್ ನಮ್ಮನೆ ನಮ್ಗೆ ಕೆಲಸ ಕೊಡ್ತಾರೆ ಸರ್. ನಮ್ಗೆ ಇಂಗ್ಲೀಷ್ನಾಗ ಏನಾರು ಬರ್ತದೆ ಸರ್? ಒಂದ್ ಯಾವ್ದಾರು ಒತ್ತು ಕೊಡ್ರಿ, ಏನಾರು ಆಗ್ಬಿಡ್ತದೆ ಸರ್ ಮೊಬೈಲ್ದಾಗ.
ಎರಡನೇ ಕ್ಲಾಸ್ ಮೂರನೇ ಕ್ಲಾಸ್ ಕಲ್ತವ್ರು ಇದ್ದಾರೆ ಈಗ ನಮ್ಮಲ್ಲಿ.
ಅವಾಗ ಕನ್ನಡ ಬರೆಯಕ್ ಬಂದ್ರೆ ಕನ್ನಡದ ಅಕ್ಷರ ಕೆಲವು ಬರೋಕ್ ಬರ್ತಾರೆ ಅವ್ರ.
ತಾಯಿ ಮರಣ ಮಗು ಮರಣ ತೆಗ್ದ ಅಷ್ಟೇ ಅಂತ ಬಂದಿತ್ತು. ಈಗ ಇಂಗ್ಲಿಷ್ ಫಾರ್ಮೇಟು ಇಂಗ್ಲಿಷ್ನಲ್ಲಿ ಟೈಪ್ ಇದೆಲ್ಲ ಮಾಡೋದು ಅಂದ್ರೆ ಬರ್ತದ ಜನರಿಗೆ?
ಯಾರು ನೇಮಕ ಮಾಡ್ಕೊಂಡು ಬೇಕಾದ್ರೆ ಇಂಗ್ಲೀಷ್ ಸರ್ವೆ ಮಾಡಿ ಟೈಪ್ ಮಾಡೋಕ್ ಬೇಕಾದ್ರೆ ಇಟ್ಕೊಳ್ಳಿ ಸರ್.
ಬರುದಿಲ್ಲ ಈಗ.
ನಮ್ಮಂತರ್ಗೆ ಎಂತ ಕಷ್ಟ ಕೊಡ್ಬೇಕು, ಮಾಡ್ಲೇಬೇಕು ಮಾಡ್ಲೇಬೇಕಂತ ಕಷ್ಟ ಕೊಡ್ತೇವ್ರಿ ಸರ್.
ಎರಡನೇ ಕ್ಲಾಸ್ ಮೂರನೇ ಕ್ಲಾಸ್ ಕಲ್ತವರೆಲ್ಲ ಇದ್ದಾರೆ ಈಗ.
ನಾವು ರಾತ್ರಿ ನಿದ್ರೆ ಬರುದಿಲ್ಲ ಸರ್. ಈ ಕಾಯಿಲೆಯಿಂದ ಬಿ ಪಿ ಶುಗರ್ ಅಂತ ಕಾಯಿಲೆ ಇದೆ ನಮ್ಗೆ.
ಅಮ್ಮ, ಒಂದ್ ನಿಮಿಷ. ಈಗ ಕೇಳಿಸ್ಕೊಳ್ಳಿಯಮ್ಮ, ಎಲ್ಲ ಕೇಳಿಸ್ಕೊಳ್ಳಿ. R C H sir phone ಮಾಡಿದ್ರು, ಜೆಡ್ ಪಿ ಸಿ ಒ ಮತ್ತೆ ಡಿ ಎಚ್ ಒ ಇಬ್ರು ಹೊನ್ನಾವರ ಭಟ್ಕಳ ಆ ಸೈಡ್ ಹೋಗ್ಯಾರ, ಬರೋದು ಸಂಜೆ ಆಗ್ತದೆ ಹೇಳ್ಯಾರ. ಈಗ ಹಂಗಿದ್ರೆ ಡಿ ಸಿ ಆಫೀಸ್ಗೆ ಹೋಗೋಣ, ಓಕೆನಾ? ಆಮೇಲೆ ಮುಂದ್ಗಡೆ ಇದೆಯಲ್ಲ, ನಾನು ಮತ್ ಮತ್ತೆ ಹೇಳಂಗಿಲ್ಲ. ಆಗಲೇ ಇನ್ನ ನೀವು ಹೇಳಿದ್ರಿ ವಿಷಯಗಳನ್ನ, ಎಲ್ಲಾ ವಿಷಯಗಳನ್ನ ನೀವೇ ಪ್ಲೇಸ್ ಮಾಡಿ.
ಜಿಲ್ಲಾ ಪಂಚಾಯತ್ ಆವರಣದ ಹೊರಗೆ ಒಟ್ಟುಗೂಡಿದ ಜಿಲ್ಲೆಯ ನೂರಾರು ಆಶಾ ಕಾರ್ಯಕರ್ತೆಯರು ಜಿಲ್ಲಾ ಪಂಚಾಯತ್ ಸಿಇಒ ಮೂಲಕ ಆರೋಗ್ಯ ಸಚಿವರಿಗೆ ಮನವಿ ಸಲ್ಲಿಸಲು ಮುಂದಾದಾಗ ಅವರಿಲ್ಲದ ಕಾರಣ ಅಲ್ಲಿಂದ ಜಿಲ್ಲಾಧಿಕಾರಿ ಕಚೇರಿಯ ಆವರಣದಲ್ಲಿ ಒಟ್ಟುಗೂಡಿದರು. ಮನವಿಯಲ್ಲಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ ಆಶಾ ಕಾರ್ಯಕರ್ತೆಯರ ಸಮಸ್ಯೆ ಹಾಗೂ ಬೇಡಿಕೆಗಳ ಬಗ್ಗೆ ಸರ್ಕಾರದ ಗಮನಕ್ಕೆ ತರಲಾಯಿತು. ಸರ್ಕಾರದ ಆದೇಶದಂತೆ ಐದು ಗ್ಯಾರಂಟಿ ಯೋಜನೆಗಳನ್ನು ಸರಿಯಾದ ರೀತಿಯಲ್ಲಿ ಫಲಾನುಭವಿಗಳಿಗೆ ತಲುಪಿರುವ ಕುರಿತಂತೆ ಮನೆ ಮನೆಗಳಿಗೆ ತೆರಳಿ ಆಶಾ ಕಾರ್ಯಕರ್ತೆಯರು ಮತ್ತು ಇತರ ಸಿಬ್ಬಂದಿಗಳ ಮೂಲಕ ಸಮೀಕ್ಷೆ ಮಾಡಲು ನೇಮಿಸಲಾಗಿದೆ. ಆಶಾ ಕಾರ್ಯಕರ್ತೆಯರು ಇತ್ತೀಚೆಗೆ ರಾಜ್ಯಮಟ್ಟದಲ್ಲಿ ಬೃಹತ್ ಹೋರಾಟ ನಡೆಸಿ ಜ್ವಲಂತ ಸಮಸ್ಯೆಗಳ ಪರಿಹಾರಕ್ಕೆ ಕೋರಿರುವುದಲ್ಲದೆ ಆಶಾ ಕಾರ್ಯಕರ್ತೆಯರಿಗೆ ಮೊಬೈಲ್ ಇಲ್ಲದಿರುವ ಬಗ್ಗೆ ಸಹ ಗಮನ ಸೆಳೆಯಲಾಗಿತ್ತು. ಆದ್ದರಿಂದ ಈ ಸಂದರ್ಭದಲ್ಲಿ ಆಶಾ ಕಾರ್ಯಕರ್ತೆಯರ ಕೆಲ ಅತ್ಯವಶ್ಯಕ ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿಯಲ್ಲಿ ಆಗ್ರಹಿಸಲಾಗಿದೆ. ಈ ಸಂದರ್ಭದಲ್ಲಿ ಆಶಾ ಕಾರ್ಯಕರ್ತೆಯರಾದ ಪದ್ಮಾ ಚಲವಾದಿ, ನೀತಾ ಆಚಾರಿ, ಅನ್ನಪೂರ್ಣ ನಾಯ್ಕ್, ರೇಖಾ ಆಚಾರಿ, ಗಂಗಾ ನಾಯ್ಕ್, ಹಾಲಮ್ಮ ಸೇರಿದಂತೆ ಅನೇಕರು ಹಾಜರಿದ್ದರು. ಕುಮಟಾ ಹೆಗಡೆ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನ ಆಚರಿಸಲಾಯಿತು. ರಂಗೋಲಿ ಪ್ರದರ್ಶನ ಮತ್ತು ವಿಜ್ಞಾನಕ್ಕೆ ಸಂಬಂಧಿಸಿದ ಆಯ್ದ ಪ್ರಯೋಗಗಳ ಪ್ರದರ್ಶನವು ಮೆಚ್ಚುಗೆಗೆ ಪಾತ್ರವಾಯಿತು. ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಹೆಗಡೆ ಕ್ಲಸ್ಟರ್ನ ಸಿಆರ್ಪಿ ಎನ್ಆರ್ ನಾಯ್ಕ್, ಜನಸಾಮಾನ್ಯರಲ್ಲಿ ವಿಜ್ಞಾನದ ಬಗ್ಗೆ ಅರಿವು ಮೂಡಿಸೋದೇ ರಾಷ್ಟ್ರೀಯ ವಿಜ್ಞಾನ ದಿನದ ಆಚರಣೆಯ ಮೂಲ ಉದ್ದೇಶವಾಗಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಎಸ್ಡಿಎಂಸಿಯ ಉಪಾಧ್ಯಕ್ಷೆ ಯೋಗಿತಾ ನಾಯ್ಕ್ ಹಾಗೂ ಶಾಲೆಯ ಮುಖ್ಯಾಧ್ಯಾಪಕಿ ಮಂಗಲ ಹೆಬ್ಬಾರ್ ಮಾತನಾಡಿದರು. ವಿದ್ಯಾರ್ಥಿಗಳು ವಿಜ್ಞಾನಕ್ಕೆ ಸಂಬಂಧಿಸಿದ ಗೀತೆಯನ್ನ ಹಾಡಿದರಲ್ಲದೆ ವಿಜ್ಞಾನ ದಿನಾಚರಣೆ ಸಂಬಂಧ ಭಾಷಣ ಮಾಡಿದ್ರು. ಸಹ ಶಿಕ್ಷಕಿ ಶ್ಯಾಮಲಾ ಪಟ್ಗಾರ್ ಪ್ರತಿಜ್ಞಾವಿಧಿ ಸ್ವೀಕರಿಸಲು ಸಹಕರಿಸಿದ್ರು. ನಯನ ಪಟ್ಗಾರ್ ಅನಿಸಿಕೆ ಹಂಚಿಕೊಂಡ್ರು. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಗೋಪಾಲಕೃಷ್ಣ ಪುರಾಣಿಕ್, ಭಾಗ್ಯಲಕ್ಷ್ಮಿ ನಾಯಕ್, ಅತಿಥಿ ಶಿಕ್ಷಕಿ ಲಕ್ಷ್ಮೀ ನಾಯ್ಕ್ ಸಹಕರಿಸಿದ್ರು. ವಿದ್ಯಾರ್ಥಿಗಳಾದ ಧನ್ಯಶ್ರೀ ಪಟ್ಗಾರ್ ನಿರೂಪಿಸಿದ್ರು. ಸಂಜನಾ ನಾಯ್ಕ್ ಸ್ವಾಗತಿಸಿದ್ರು. ಲಿಖಿತಾ ನಾಯ್ಕ್ ವಂದಿಸಿದ್ರು.
ಜೋಯಿಡಾ ತಾಲೂಕಿನ ಡಿಗ್ಗಿ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ನೀರಿನ ಕೊರತೆ ಉಂಟಾಗಿದೆ. ಇದರಿಂದ ಬೇಸಿಗೆ ಕಾಲದಲ್ಲಿ ಬೆಳೆದ ಭತ್ತ ಒಣಗುತ್ತಿದೆ. ಬೇಸಿಗೆಯಲ್ಲಿ ನೀರಿನ ಕೊರತೆಯಿಂದ ಬೆಂಕಿ ರೋಗವೂ ಕಾಣಿಸಿಕೊಂಡಿದೆ. ರೈತರ ಬದುಕು ಕಷ್ಟವಾಗಿದೆ. ಡಿಗ್ಗಿ, ಬೋಂಡಿಲಿ, ಸೀಸೈ, ಪಾತಾಗೂಡಿ, ಬಾಮಣೆ ಸೇರಿದಂತೆ ಅನೇಕ ಗ್ರಾಮಗಳಲ್ಲಿ ಬೇಸಿಗೆ ಭತ್ತದ ಬೇಸಾಯ ಮಾಡಿ ರೈತರು ಬದುಕುತ್ತಿದ್ರು. ಈ ವರ್ಷ ಏಕಾಏಕಿ ನೀರು ಕಡಿಮೆಯಾಗಿ ಭತ್ತದ ಬೆಳೆ ಒಣಗಿ ಹೋಗಿವೆ. ರೈತರು ಕಷ್ಟದಲ್ಲಿದ್ದಾರೆ. ಸಾಲ ಮಾಡಿ ಭತ್ತದ ಬೀಜ, ಗೊಬ್ಬರ ಖರೀದಿಸಿದ ರೈತರು ಸಂಕಷ್ಟದಲ್ಲಿ ಇದ್ದಾರೆ. ಪರಿಹಾರಕ್ಕೆ ಆಗ್ರಹಿಸಿದ್ದಾರೆ. ರೈತರಿಗೆ ಪರಿಹಾರ ನೀಡಬೇಕು. ನೀರಿನ ಕೊರತೆಯಿಂದ ಬೆಂಕಿ ರೋಗ ಹೆಚ್ಚಾಗಿ ಬೆಳೆ ಸಾಯುತ್ತಿದೆ. ಪರಿಹಾರ ನೀಡುವಂತೆ ಸರ್ಕಾರ ಕ್ರಮ ಕೈಗೊಳ್ಳಬೇಕೆಂದು ರೈತ ದತ್ತ ಮಿರಾಶಿ ಒತ್ತಾಯಿಸಿದ್ದಾರೆ.
ಪ್ರತಿ ವರ್ಷ ಈ ಸ ಬೆಂಕಿ ರೋಗದಿಂದ ಪೂರ್ತಿ ಹಾನಿ ಆಗ್ತಾ ಇದೆ. ಪ್ರತಿ ಹಳ್ಳಿಗೆ ಬೋಂಡೇಲಿ, ಡಿಗ್ಗಿ, ಕಣ್ಣೆ, ಮಹರೇಜ್, ಸಿಸೈ, ದುದ್ಮಳ, ಏಳು ಪಾತಾಗೋಡಿ, ಬಾಮಣೆ ಈ ಹಳ್ಳಿಗಳಲ್ಲಿ ಸುಮಾರು ನೂರಾರು ಎಕರೆ ಹಾನಿ ಆಗ್ತಾ ಇದೆ ವರ್ಷ ಪ್ರತಿ ವರ್ಷ. ಈಗ ಸರ್ಕಾರ ಸೂಕ್ತ ಪರಿಹಾರ ನೀಡಬೇಕಂತ ಕೇಳ್ಕೊಳ್ತಾ ಇದೆ.
ದಾಂಡೇಲಿ ತಾಲೂಕಾ ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನವು ಫೆಬ್ರವರಿ ಇಪ್ಪತ್ತೊಂಬತ್ತರಂದು ನಡೆಯಲಿದ್ದು, ಈಗಾಗಲೇ ದಾಂಡೇಲಿ ನಗರ ಸಮ್ಮೇಳನಕ್ಕಾಗಿ ಸಜ್ಜುಗೊಂಡಿದೆ. ನಾಡಿನ ನಾಮಾಂಕಿತ ಸಂಗೀತ ವಿದ್ವಾಂಸ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ತಬಲವಾದಕ ಉಸ್ತಾದ್ ಕೆಎಲ್ ಜಮಾದಾರ್ ಸರ್ವಾಧ್ಯಕ್ಷತೆಯಲ್ಲಿ ಸಮ್ಮೇಳನ ನಡೆಯಿತು. ಮುಂಜಾನೆಯ ಧ್ವಜಾರೋಹಣದ ನಂತರದಲ್ಲಿ ಕಿತ್ತೂರು ಚೆನ್ನಮ್ಮ ವೃತ್ತದಿಂದ ಆಕರ್ಷಕ ಮೆರವಣಿಗೆ ನಡೆಯಲಿದ್ದು, ಮುಂಜಾನೆ ಹತ್ತು ಮೂವತ್ತಕ್ಕೆ ಕಾರ್ಮಿಕ ಭವನದಲ್ಲಿ ಉದ್ಘಾಟನಾ ಸಮಾರಂಭ ನಡೆಯಲಿದೆ. ನಾಡಿನ ಹಿರಿಯ ಸಾಹಿತಿ ಡಾಕ್ಟರ್ ಚಿಂತಾಮಣಿ ಕೊಡ್ಲಕೆರೆ ಸಮ್ಮೇಳನವನ್ನ ಉದ್ಘಾಟಿಸಲಿದ್ದು, ಶಾಸಕ ಆರ್ವಿ ದೇಶಪಾಂಡೆ ಸೇರಿದಂತೆ ಅನೇಕ ಗಣ್ಯರು ಸಮ್ಮೇಳನದಲ್ಲಿ ಭಾಗವಹಿಸಲಿದ್ದಾರೆ. ವಿಚಾರಗೋಷ್ಠಿ, ಕವಿಗೋಷ್ಠಿ, ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಸನ್ಮಾನ, ಅಂತಿಮವಾಗಿ ಸಮಾರೋಪ ಕಾರ್ಯಕ್ರಮ ನಡೆಯಲಿದ್ದು, ಹಿರಿಯ ಸಾಹಿತಿ ಶಂಕರ್ ಹಲಗತ್ತಿ ಸಮಾರೋಪ ನುಡಿಗಳನ್ನಾಡಲಿದ್ದಾರೆ. ನಂತರ ಸ್ಥಳೀಯ ಕಲಾವಿದರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರದರ್ಶನಗೊಳ್ಳಲಿದೆ. ಈ ಸಮ್ಮೇಳನಕ್ಕಾಗಿ ಈಗಾಗಲೇ ನಗರದ ಮುಖ್ಯ ರಸ್ತೆಗಳಲ್ಲಿ ಕನ್ನಡ ಬಾವುಟಗಳಿಂದ ಅಲಂಕಾರಗೊಳಿಸಲಾಗಿದ್ದು, ಕಿತ್ತೂರು ಚೆನ್ನಮ್ಮ ವೃತ್ತ, ಸೋಮಾನಿ ವೃತ್ತಗಳನ್ನು ಕನ್ನಡ ಬಾವುಟಗಳಿಂದ, ತೋರಣಗಳಿಂದ ಶೃಂಗಾರಗೊಳಿಸಲಾಗಿದೆ. ಅನೇಕ ಶುಭಾಶಯದ ಬ್ಯಾನರ್ಗಳು ವೃತ್ತ ಹಾಗೂ ರಸ್ತೆಯುದ್ದಕ್ಕೂ ಗಮನ ಸೆಳೆಯುತ್ತಿವೆ. ಸೋಮಾನಿ ವೃತ್ತದ ಬಳಿ ಇರುವ ಕಾರ್ಮಿಕ ಭವನ ಈ ಸಮ್ಮೇಳನಕ್ಕಾಗಿ ಈಗಾಗಲೇ ಸಿದ್ಧಗೊಂಡಿದೆ. ಆಕರ್ಷಕವಾದ ಪ್ರವೇಶ ಬಾಗಿಲು ಹಾಗೂ ವೇದಿಕೆ ನಿರ್ಮಾಣಗೊಂಡಿದೆ. ಸಮ್ಮೇಳನದಲ್ಲಿ ಅಗಲಿದ ಸಾಹಿತಿ ಅರ್ಗೆ ಹರೀಶ್ ನಾಯ್ಕರ ಹೆಸರನ್ನ ವೇದಿಕೆಗೆ ಹಾಕಲಾಗಿದ್ದು, ಬಾಬು ಮುಲ್ಲಾ, ಅನಿಲ್ ಮಾಡ್ದೋಳ್ಕರ್, ಕೆಎನ್ ತಿಗಡಿ, ಶಿವಾನಂದ್ ನಾಯ್ಕ್ ದ್ವಾರಗಳನ್ನ ನಿರ್ಮಿಸಲಾಗಿದೆ. ಇಡೀ ದಿನ ನಡೆಯುವ ಸಮ್ಮೇಳನದಲ್ಲಿ ಸಾಹಿತ್ಯಾಸಕ್ತರೆಲ್ಲರೂ ಭಾಗವಹಿಸುವಂತೆ ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ, ತಾಲೂಕಾ ಅಧ್ಯಕ್ಷ ನಾರಾಯಣ್ ನಾಯ್ಕ್, ಸ್ವಾಗತ ಸಮಿತಿ ಅಧ್ಯಕ್ಷ ಎಸ್ ಪ್ರಕಾಶ್ ಶೆಟ್ಟಿ ಹಾಗೂ ಪದಾಧಿಕಾರಿಗಳು ಮನವಿ ಮಾಡಿದ್ದಾರೆ. ಜೊಯ್ಡಾದ ಗಡಿ ಗ್ರಾಮಗಳಿಗೆ ಮೂಲಭೂತ ಸೌಲಭ್ಯ ನೀಡಬೇಕೆಂದು ನಡೆದ ಪಾದಯಾತ್ರೆ ಬುಧವಾರ ಮಧ್ಯಾಹ್ನ ಜೋಯಿಡಾ ತಹಶೀಲ್ದಾರ್ ಕಚೇರಿ ಎದುರು ಜಮಾಯಿಸಿತು. ಸಮಸ್ಯೆಗಳ ಬಗ್ಗೆ ತಹಶೀಲ್ದಾರರಿಗೆ ಮನವಿ ನೀಡಲಾಯಿತು.
ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಕಾರ್ಯದರ್ಶಿ ಟಿ ಯಶವಂತ್, ಅರಣ್ಯ ಇಲಾಖೆ ಬರುವ ಮುಂಚೆಯೇ ಜನರಿದ್ದರು. ಇಲಾಖೆಯ ದೌರ್ಜನ್ಯಕ್ಕೆ ತಲೆಬಾಗೋದಿಲ್ಲ. ಇಲಾಖೆಯಿಂದ ಕಾಡು ನಾಶವಾಗಿದೆ. ದೇಶದಲ್ಲಿ ಶೇಕಡಾ ಏಳರಷ್ಟು ಆದಿವಾಸಿಗಳಿದ್ದಾರೆ. ಇವರಿಂದ ಮಾತ್ರ ಕಾಡಿನ ರಕ್ಷಣೆ ಸಾಧ್ಯ ಎಂದರು.
ಗರ್ಭಿಣಿಯಾಗಿದ್ದಾಗ ಹೆರಿಗೆ ಟೈಮ್ನಲ್ಲಿ ಸಾವು ಎಷ್ಟು ಪ್ರಮಾಣದಲ್ಲಿ ಕಡಿಮೆ ಇದೆ ಅನ್ನೋದ್ರ ಮೇಲೆ ಅಳತೆ ಮಾಡ್ತಕ್ಕಂಥ ಅಭಿವೃದ್ಧಿ, ಶಿಕ್ಷಣ ಯಾವ ಪ್ರಮಾಣದಲ್ಲಿ ಇದೆ ಅನ್ನೋದ್ರ ಅಭಿವೃದ್ಧಿ, ಅವರ ರಕ್ತದಲ್ಲಿ ಹಿಮೋಗ್ಲೋಬಿನ್ ಪ್ರಮಾಣ ಎಷ್ಟಿದೆ, ಅಪೌಷ್ಟಿಕತೆ ಎಷ್ಟಿದೆ, ಈ ರೀತಿಯ ಸಾಕ್ಷರತೆಯ ಮಟ್ಟ ಎಷ್ಟಿದೆ, ಹೆಣ್ಣು ಮಕ್ಕಳನ್ನ ಎಷ್ಟು ಗೌರವದಿಂದ ನೋಡ್ಕೊಳ್ಳಾಗ್ತಾ ಇದೆ, ಈ ರೀತಿಯ ಒಂದು ಅಭಿವೃದ್ಧಿ ಅಂತಕ್ಕಂಥದ್ದು ಈಗ ಹೆಚ್ಚು ಚರ್ಚೆಗೆ ಮತ್ತು ಹೆಚ್ಚು ಮುನ್ನೆಲೆಗೆ ಬರುವಂತ ಒಂದು ಅಭಿವೃದ್ಧಿ. ಇಲ್ಲಿರ್ತಕ್ಕಂಥ ನೀವೆಲ್ಲರೂ ಕೂಡ ನೀವು ವಾಸ ಮಾಡ್ತಾ ಇರುವಂತ ನೆಲೆಯಲ್ಲಿ ಕಂದಾಯ ಇಲಾಖೆ ಬರೋಕ್ಕಿಂತ ಮುಂಚೆ ಇದ್ದೋರು, ಅರಣ್ಯ ಇಲಾಖೆ ಬರೋಕ್ಕಿಂತ ಮುಂಚೆ ಇದ್ದೋರು, ಈ ಭೂಮಿ ಮೇಲೆ ಏನಾದ್ರೂ ಯಾರಿಗಾದ್ರೂ ಹಕ್ಕು ಇದ್ರೆ ಅದು ನಿಮಗ್ ಮಾತ್ರ, ಅರಣ್ಯ ಇಲಾಖೆಯವ್ರಿಗಲ್ಲ, ಕಂದಾಯ ಇಲಾಖೆಯವ್ರಿಗಲ್ಲ. ಅವರೆಲ್ಲರೂ ಬಂದಿದ್ದು ನೀವು ನಿಮ್ಮ ನೆಲೆಯಲ್ಲಿ ಹಕ್ಕು ಸ್ಥಾಪನೆ ಮಾಡಿದ ಎಷ್ಟೋ ನೂರಾರು ವರ್ಷಗಳ ನಂತರ ಅವ್ರು ಬಂದಿದ್ದು. ಈಗ ಅವ್ರೇನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಿಮ್ಮ ಹತ್ರ ಆ ದಾಖಲೆ ಇಲ್ಲ, ಈ ದಾಖಲೆ ಇಲ್ಲ ಅಂತ ಹೇಳಿ ಅವ್ರದ್ದೇ ಆದಂತ ಕೆಲವು ತೊಂದರೆಗಳು, ಕಿರುಕುಳಗಳು ಕೊಡ್ತಕ್ಕಂಥದ್ದಕ್ಕೆ ಅವರು ಪ್ರಾರಂಭ ಮಾಡಿದ್ದಾರೆ. ಅಂತ ಯಾವುದೇ ಕಿರುಕುಳ ದೌರ್ಜನ್ಯಕ್ಕೆ ನಾವು ತಲೆಬಾಗೋರಲ್ಲ. ಅದನ್ನ ನಾವು ಒಗ್ಗಟ್ಟಿನಿಂದ ಬಲವಾಗಿ ವಿರೋಧಿಸ್ತೀವಿ ಮತ್ತು ಎದುರಿಸ್ತೀವಿ. ಇದರಿಂದ ನಾವು ಎದುರಿಸಿರೋದ್ರಿಂದನೇ ಇಲ್ಲಿ ಉಳ್ಕೊಂಡಿದೀವಿ. ನಾವು ಕೇಳ್ತಾ ಇರೋದೇನೋ, ರಸ್ತೆ ಕೇಳ್ತಾ ಇದೀವಿ, ಸೇತುವೆ ಕೇಳ್ತಾ ಇದೀವಿ, ಬಸ್ ಕೇಳ್ತಾ ಇದೀವಿ. ಇದರಿಂದ ಯಾರಿಗಾದ್ರೂ ತೊಂದರೆ ಇದೆಯಾ? ಯಾರಿಗೂ ತೊಂದರೆ ಇಲ್ಲ. ಅರಣ್ಯ ಇಲಾಖೆಗೆ ಅರಣ್ಯ ಪರಿಸರದ ಪ್ರವಾಸೋದ್ಯಮವನ್ನ ಅಭಿವೃದ್ಧಿ ಪಡಿಸೋದಕ್ಕಾಗಿ ನೀವೆಷ್ಟು ಅರಣ್ಯವನ್ನ ನಾಶ ಮಾಡಿಲ್ಲ, ಹೋಮ್ ಸ್ಟೇಗಳು ಮಾಡ್ಕೊಂಡಿಲ್ಲ, ಹೋಮ್ ಸ್ಟೇ ಹೋಗ್ ಬರೋಕೆ ಎಷ್ಟು ದೊಡ್ಡ ರಸ್ತೆಯನ್ನ ಅಗಲ ಮಾಡ್ಕೊಂಡಿಲ್ಲ. ನಿಮ್ಗೆ ಅಲ್ಲಿ ಅರಣ್ಯದ ರಕ್ಷಣೆ ನೆನಪು ಬರಲ್ಲ. ಬೆಂಗಳೂರಿನ ಮಹಾನಗರದಲ್ಲಿರೋರ್ಗೆ, ಗೋವಾದ ಮಹಾನಗರದಲ್ಲಿರೋರ್ಗೆ, ಬಾಂಬೆಯ ಮಹಾನಗರದಲ್ಲಿರೋರ್ಗೆ, ನವದೆಹಲಿಯ ಮಹಾನಗರದವರು ಇಲ್ಲಿ ಎರಡು ಮೂರು ದಿನ ಕಾಲ ಕಳೆದು ಮೋಜು ಮೇಜುವಾನಿ ಮಾಡ್ಕೊಂಡು ಹೋಗೋದಕ್ಕೆ ನೀವು ರಕ್ತ ಕಂಬಳಿ ಹಾಸಿ ಅವ್ರಿಗೆ ಕರೀತೀರಾ, ಅವ್ರಿಗೆ ಬೇಕಾ ಸೌಲಭ್ಯ ಮಾಡ್ಕೊಡ್ತೀರಾ. ಆದ್ರೆ ಇಲ್ಲೇನೆ ಮೂಲ ನಿವಾಸಿಗಳು, ಇಲ್ಲೇನೆ ವಾಸ ಇರ್ತಕ್ಕಂಥ ಆದಿವಾಸಿಗಳು, ತಲತಲಾಂತರದಿಂದ ಇಲ್ಲೇನೆ ಜೀವನ ಕಟ್ಕೊಂಡಿರ್ತಕ್ಕಂಥ ಇಷ್ಟು ದೊಡ್ಡ ಸಂಖ್ಯೆಯ ಜನರ ಬದುಕಿನ ಅಗತ್ಯವನ್ನು ಮಾತ್ರ ನೀವು ಲೆಕ್ಕಕ್ಕಿಟ್ಕೊಳ್ದಂತೆ, ಗೌರವ ಇಲ್ದಂತೆ ನೀವು ನಡ್ಕೊಳ್ತೀರಾ. ಇದು ಯಾವ ನ್ಯಾಯ?
ಸಿಐಟಿಯು ರಾಜ್ಯ ಕಾರ್ಯದರ್ಶಿ ಯಮುನಾ ಗಾಂವ್ಕರ್ ಮಾತನಾಡಿ, ಹಿಂದೆ ಜೊಯ್ಡಾ ತಾಲೂಕಿಗೆ ಪ್ಯಾಕೇಜ್ ಘೋಷಣೆ ಮಾಡಲು ಹೋರಾಟ ಮಾಡಲಾಗಿದೆ. ಕಾಗದ ಪತ್ರದಲ್ಲಿ ಮಾತ್ರ ಜೊಯ್ಡಾ ಅಭಿವೃದ್ಧಿಯಾಗಿದೆ ಎಂದರು.
ಅನೇಕ ಊರುಗಳಲ್ಲಿ ಹೆಂಗಿದೆ ಪರಿಸ್ಥಿತಿ ಅಂತ ಗೊತ್ತಾಗ್ತದೆ. ನೀವು ಉಳುವಿಯಿಂದ ಕಾಟೋಳಿ ಮಾರ್ಗವಾಗಿ, ಡಿಗ್ಗಿ ಮಾರ್ಗವಾಗಿ ಗೋವಾ ಹೆದ್ದಾರಿ ಅಂತ ಮಾಡಿದ್ರಿ, ಘೋಷಣೆ ಮಾಡಿದ್ರಿ. ಅದಕ್ಕೆ ಸ್ಯಾಂಕ್ಷನ್ ಆಗೋ ದುಡ್ಡು ಎಲ್ಲಿ ಹೋಯ್ತು? ಏನಾದ್ರು ಒಂದ್ ಚೂರಾದ್ರೂ ಬಿಡುಗಡೆ ಆಯ್ತಾ? ಮಾನ್ಯ ಪಿ ಡಬ್ಲ್ಯೂ ಅವರೆಲ್ಲ ಇದ್ದೀರಿ ನೀವು. ನೀವ್ ಹೇಳ್ತೀರಿ ನಾವು ಬರೀ ಅಧಿಕಾರಿಗಳು, ನೀತಿ ನಿರ್ಮಾಪಕರಲ್ಲ ಅಂತ. ನೀತಿ ನಿರ್ಮಾಪಕರು ಇವ್ರು ಹೌದಾಗಿತ್ತು, ಆದ್ರೆ ಇವ್ರು ಓಟ್ ತಕೊಂಡು ಅವ್ರು ಅಲ್ಲಿ ಕೂತ್ಕೊಂಡಿದ್ದಾರೆ. ಈಗ ನಾವು ನೀವು ಜಗಳ ಹೊಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಹಾಗಾದ್ರೆ ಆ ದುಡ್ಡು ಎಲ್ಲೋಯ್ತು? ಕುಂಬಾರವಾಡದಿಂದ ಉಳವಿ ತನಕ ಮಾತ್ರ ನೀವು ವ್ಯಯ ಮಾಡ್ತಿರಲ್ಲ, ಮುಂದೆ ಡಿಗ್ಗಿವರೆಗೆ ಯಾಕೆ ವ್ಯಯ ಮಾಡ್ಲಿಲ್ಲ ಅಂತ ನಮ್ ಪ್ರಶ್ನೆ. ಜಂಗಲ್ದಿಂದ ನೀವು ಹೋಗಿ ಅಂತ ಇದ್ದಾರೆ, ಪ್ಯಾಕೇಜ್ ಕೊಡ್ತೀವಿ ಅಂತಾರೆ, ಹಾಗಾಗಿ ನಿಮ್ಗೆ ರಸ್ತೆ ಮಾಡ್ಲಿಕ್ಕೆ ಕೊಡೋದಿಲ್ಲ, ಹೊಸ್ತೇನು ಆಗ್ಬಾರ್ದು. ಇದು ಭಾರಿ ಡೇಂಜರಸ್ ಅಂತ ಸ್ಟೇಟ್ಮೆಂಟ್ ನಮ್ಮ ಅರಣ್ಯ ಇಲಾಖೆ. ಮಾನ್ಯ ಆರ್ ಎಫ್ ಅವ್ರು ಇದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಅರಣ್ಯ ಇಲಾಖೆಯಲ್ಲಿ ಅಲ್ಲಿ ರಸ್ತೆ ಆಗ್ಬಾರ್ದು, ಬ್ರಿಡ್ಜ್ ಆಗ್ಬಾರ್ದು, ಅದಕ್ಕೆ ತಡಿತೀವಿ, ಹೊಸ್ತೆ ಯಾವ್ದು ಆಗ್ಬಾರ್ದಂತೆ. ವನ್ಯಜೀವಿ ಕಾಯ್ದೆ ಅಡಿಯಲ್ಲಿ ಮತ್ತೆ ಈ ನಮ್ಮ ಕೈಗ ಇದೆಯಲ್ಲ ಪಕ್ಕದಲ್ಲಿ, ಆ ಕೈಗಾದ ಸ್ಟೆರ್ಲೈಸ್ ಝೋನ್, ಎಕ್ಸ್ಕ್ಲೂಸಿವ್ ಝೋನ್ ಅಲ್ಲಿ ಇದ್ದಂತ ಪ್ರದೇಶದಲ್ಲಿ ಹೊಸ್ತೇನು ಆಗ್ಬಾರ್ದು, ಮನುಷ್ಯನಿಗೆ ಮನುಷ್ಯನ ಹುಟ್ಟಬಾರ್ದ ಕಳ್ತಮಗ. ಹಾಗಾಗಿ ನಮ್ಮ ಪರಿಸ್ಥಿತಿ ಇವತ್ತು ಇರೋ ಇರುವ ರಸ್ತೆ ಡಾಂಬರೀಕರಣ ನೀವು ಮಾಡಿ. ಈಗ ಆಗಿದೆಯಲ್ಲ ಸರ್, ಅಲ್ಲಿ ಇದೆ ರಸ್ತೆ ಇದೆ ಆಲ್ರೆಡಿ, ಅದಕ್ಕೆ ಏನ್ ಮಾಡ್ತೀರಿ? ಮೊನ್ನೆ ಡಿ ಸಿ ಮೇಡಮ್ ಅವರು ಬಂದೋದ್ರು ಅಂತ ನಮ್ ಖುಷಿ ಆಯ್ತು. ನೀವು ಹಳ್ಳಿಗಳಿಗೆ ಹೋಗ್ಲಿಲ್ಲ ಅಂತ ನಾವ್ ಹೇಳ್ತಾ ಇಲ್ಲ, ಹಳ್ಳಿಗಳಲ್ಲಿ ವಸತಿ ಮಾಡ್ಕೊಂಡು ನಿಮ್ಮಲ್ಲಿ ಕಾಗದ ಪತ್ರದ ಕೆಲಸ ಹಿಂದ್ ಬೀಳಿ ಅಂತ ನಾವು ಬಯಸೋದಿಲ್ಲ. ಆದ್ರೆ ನಮ್ ಪರಿಸ್ಥಿತಿ ಏನಿದೆಯಲ್ಲ ಅದನ್ನ ಮಾನ್ಯ ಡಿ ಸಿ ಅವ್ರ ಹತ್ರ, ಎ ಸಿ ಅವ್ರ ಹತ್ರ, ಶಾಸಕರಂತ ಮಾನ್ಯ ದೇಶಪಾಂಡೆ ಅವ್ರ ಹತ್ರ ಒಂದ್ಸರಿ ಮಾತಾಡಿ. ಅವರೆಲ್ಲ ಆರು ನೀರು ಕುಡ್ದಿದ್ದಾರೆ. ನಮ್ ಶಾಸಕರಿಗೆ ಪ್ರತಿಯೊಂದು ಬಾಯಲ್ಲೇ ಇದೆ, ಅಂಕಿ ಸಂಖ್ಯೆ ಎಲ್ಲದೂ ಕೂಡ ಅವ್ರ ಬಾಯಲ್ಲೇ ಇದೆ. ಆದ್ರೆ ಜನರ ಸಂಕಷ್ಟ ಅವ್ರ ಕುತ್ತಿಗೆಗೆ ಬರ್ಲಿಲ್ವಾ? ನಾವು ಪ್ರಶ್ನೆ ಮಾಡ್ತಾ ಇದೀವಿ ಇವತ್ತು.
ಜಿಲ್ಲಾಧಿಕಾರಿ ಮತ್ತು ಸ್ಥಳೀಯ ಶಾಸಕರು ಸೇರಿ ಈ ಭಾಗದ ಅಭಿವೃದ್ಧಿಗೆ ಸಭೆ ನಡೆಸಬೇಕೆಂದು ಪಾದಯಾತ್ರೆ ನಡೆಸಿದವರು ಆಗ್ರಹಿಸಿದರು. ಡಿಗ್ಗಿ ಗೌಳಾದೇವಿ, ಸೀಸೈ, ವಾಗೇಲಿ ಗ್ರಾಮದಿಂದ ಬಂದ ಮೂರು ಪಾದಯಾತ್ರೆ ತಂಡದವರು ಕಿರವತ್ತಿ ಗ್ರಾಮದಲ್ಲಿ ರಾತ್ರಿ ವಸತಿ ಮಾಡಿದ್ದರು. ಒಟ್ಟು ಎರಡು ದಿನ ಅರವತ್ತು ಕಿಲೋಮೀಟರ್ ಪಾದಯಾತ್ರೆ ನಡೆಯಿತು. ಕರ್ನಾಟಕ ಪ್ರಾಂತ ರೈತ ಸಂಘದ ಜೋಯಿಡಾ ಅಧ್ಯಕ್ಷ ಪ್ರೇಮಾನಂದ್ ವೆಳಿಪ ಮಾತನಾಡಿದರು.
ಬೇಡಿಕೆ ಇಟ್ಟುಕೊಂಡು ನಾವು ಇಪ್ಪತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿಂದ ಜೋಡಾದ ಕಾರವಾರ ಕಾರವಾರವರೆಗೆ ಎರಡ್ ಸಾವಿರದ ಎರಡರಲ್ಲಿ ನಾವು ಪಾದಯಾತ್ರೆ ಮಾಡಿದ್ವಿ ಮಾಡಿದ್ವಿ. ಆ ನಂತರ ತಹಶೀಲ್ದಾರ್ ಕಚೇರಿ ಎದುರು ಹಲವಾರು ಹಲವಾರು ಸಲ ಹಗಲು ರಾತ್ರಿ ಇಲ್ಲಿ ಊಟ ಮಾಡಿ ಇಲ್ಲಿ ಮಲ್ ಮಲಗಿ ಐದಾರು ದಿವಸ ಮಲಗಿ ನಾವು ಧರಣಿಯನ್ನು ಧರಣಿ ಸತ್ಯಾಗ್ರಹವನ್ನು ನಡೆಸಿದ್ದೇವೆ, ಚಳವಳಿ ಮಾಡಿದ್ದೇವೆ, ರಸ್ತೆ ರಸ್ತೆ ತಡೆ ಮಾಡಿದ್ದೇವೆ, ಜೈಲು ಹೊರ ಕೂಡ ಕಾರ್ಯಕ್ರಮ ಮಾಡಿದ್ದೇವೆ. ಆದರೆ ಇಪ್ಪತ್ತು ವರ್ಷದಿಂದ ಇವತ್ತುವರೆಗೆ ನಮ್ಗೆ ವಿರೋಧಿನ ಡಿಕ್ಕಿನ ಕೆಸರು ರಸ್ತೆ ಮಾಡ್ಲಿಕ್ಕೆ ಸರ್ಕಾರದಿಂದ ಆಗ್ಲಿಲ್ಲ. ಆ ಕಾರಣಕ್ಕೆ ಇಪ್ಪತ್ತು ವರ್ಷ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಕಣ್ಣು ತೆರೆಯಲಾದರೆ ನಾವು ಏನ್ ಹೇಳ್ಬೇಕು? ಒಂದು ರಸ್ತೆ ಮಾಡ್ಲಿಕ್ಕೆ ಇಪ್ಪತ್ತು ವರ್ಷ ಹೋರಾಟ ಮಾಡಿ ಇಪ್ಪತ್ತು ವರ್ಷ ಆದ್ರೂ ನಾವು ಮೂಲ ನಿವಾಸಿ ಇವತ್ತಿನ ಬಂದಿರುವುದು ಅಲ್ಲ, ನಾವು ಯಾವಾಗ ಬಂದಿರುವುದು ನಮ್ಗೇನು ಗೊತ್ತಿಲ್ಲ. ಐನೂರು ವರ್ಷ ಆಯ್ತು, ಎಷ್ಟು ವರ್ಷ ಆಯ್ತು ನಮ್ಗೆ ಗೊತ್ತಿಲ್ಲ. ಮತ್ತು ಈ ರಸ್ತೆ ಇವತ್ತೇ ನಾವು ಮಾಡಿದ್ದಲ್ಲ, ಇದು ಯಾವಾಗ ಆಗಿತ್ತು ರಸ್ತೆ ಮ- ಮಾಡ್ಲಿಕ್ಕೆ ಏನ್ ಪ್ರಾಬ್ಲಮ್? ಈಗ ವನ್ಯಜೀವಿ ಈಗ ಸ್ಟಾರ್ಟ್ ಆಗಿದೆ. ಏನಾದ್ರೂ ತೊ- ಈ ರಸ್ತೆಗೆ ಏನಾದ್ರೂ ತೊಂದರೆ ಮಾಡಿದರೆ, ಇಲ್ಲಾಂದ್ರೆ ಈ ರಸ್ತೆಗೆ ಏನ್ ತೊಂದರೆ ಇದೆ ಅವರು ಹೇಳ್ಬೇಕು, ಇಲ್ಲಾಂದ್ರೆ ಅವರು ಮುಂದೆ ತೊಂದರೆ ಮಾಡುದಿಲ್ಲ ಅಂತ ಇವತ್ತು ನಮ್ಗೆ ಈ ಸಂದರ್ಭದಲ್ಲಿ ಅವರು ಹೇಳ್ಬೇಕಾಗ್ತದೆ.
ಪಾದಯಾತ್ರೆಯಲ್ಲಿ ಪ್ರಮುಖರಾದ ಜಿಲ್ಲಾ ಕಾರ್ಯದರ್ಶಿ ಶ್ಯಾಮನಾಥ್ ನಾಯ್ಕ್, ಜಿಲ್ಲಾ ಕಾರ್ಯದರ್ಶಿ ಡಿ ಸ್ಯಾಮ್ಸನ್, ಶಾಂತಾ ವೆಳಿಪ, ಸುಭಾಷ್ ಮಿರಾಶಿ, ಪ್ರಕಾಶ್ ಮಿರಾಶಿ, ದಿಗಂಬರ ದೇಸಾಯಿ, ರತ್ನಾಕರ್ ದೇಸಾಯಿ, ಇಲಾಖೆ ಅಧಿಕಾರಿಗಳು ಇದ್ದರು. ಕಾರ್ಯದರ್ಶಿ ರಾಜೇಶ್ ಗೌಡ ಸ್ವಾಗತಿಸಿದರು.
वारो येऊ वादळ येऊ, चमकून येता चमकून वता. अरे सरकार ऐकया, जेवण नासो भाकरी नासो, चाय नासो पाणी नासो, फुडें वता फुडें वता, केन्ना बी फाटी पडना रे. घाम येऊ वास येऊ, घाम येऊ वास येऊ, फोड येऊ रगत येऊ, जाम जायना जाम जायना, कोण जेवचे लोक जाम जायना, तुमका शीत घालता शीत घालता, आमी जाम जायना जाम जायना. नेणटे येऊ धांटे उरो, काटे उरो पातर उरो, चप्पल आसो चप्पल नासो, फाटी पडणार रे फाटी पडणार. आखिर सरकार ऐकया, आखिर जीव असो नासो, जीव असो जीव नासो, त्यांना बी उकळून व्हरता उकळून उरता, त्यांना बी उकळून व्हरता उकळून हाडता. रात असू.
ಕುಮಟಾ ಪುರಸಭೆ ವ್ಯಾಪ್ತಿಯಲ್ಲಿ ಅಧಿಕಾರಿಗಳ ಸಹಕಾರದೊಂದಿಗೆ ನಿರ್ಮಾಣಗೊಳ್ಳುತ್ತಿರುವ ಕಾನೂನು ಬಾಹಿರ ಕಟ್ಟಡಗಳ ಬಗ್ಗೆ ತನಿಖೆ ಮಾಡಿ ಅಕ್ರಮ ಕಟ್ಟಡಗಳನ್ನು ತೆರವುಗೊಳಿಸಬೇಕೆಂದು ಸಾಮಾಜಿಕ ಹೋರಾಟಗಾರ ಮಂಜುನಾಥ್ ಜಿ ಆಗೇರ್ ಆಗ್ರಹಿಸಿದರು. ಬುಧವಾರದಂದು ಜಿಲ್ಲಾಧಿಕಾರಿಗೆ ಕುಮಟಾ ಪುರಸಭೆ ವ್ಯಾಪ್ತಿಯಲ್ಲಿರುವ ಅಕ್ರಮ ಕಟ್ಟಡದ ಬಗ್ಗೆ ಸಾಕ್ಷ್ಯಾಧಾರವನ್ನ ಮನವಿ ಸಲ್ಲಿಸಿ ತದನಂತರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಕುಮಟಾ ಪುರಸಭೆ ವ್ಯಾಪ್ತಿಯಲ್ಲಿ ಅನೇಕ ಅಕ್ರಮ ಕಟ್ಟಡಗಳಿದ್ದು ಅದರ ಬಗ್ಗೆ ಸೂಕ್ತ ಸಾಕ್ಷ್ಯಾಧಾರಗಳನ್ನ ಸಹ ಸಂಗ್ರಹಿಸಿದ್ದೇನೆ. ಕುಮಟಾ ವ್ಯಾಪ್ತಿಯಲ್ಲಿ ಕಾನೂನು ಉಲ್ಲಂಘಿಸಿ ರಾಜಾರೋಷವಾಗಿ ಅಕ್ರಮ ಕಟ್ಟಡಗಳನ್ನ ನಿರ್ಮಿಸಲಾಗುತ್ತಿದ್ದರೂ ಭ್ರಷ್ಟ ಅಧಿಕಾರಿಗಳು ಕಣ್ಮುಚ್ಚಿಕೊಂಡು ಅದಕ್ಕೆ ಸಹಕಾರ ನೀಡುತ್ತಿದ್ದಾರೆ. ನಿಯಮಗಳನ್ನ ಗಾಳಿಗೆ ತೂರಿ ನಿರ್ಮಾಣವಾಗುತ್ತಿರುವ ಬಗ್ಗೆ ಸರ್ಕಾರಿ ಆದೇಶಗಳು ಹಾಗೂ ದಾಖಲೆಗಳು ಮತ್ತು ಫೋಟೋ ಸಂಗ್ರಹದೊಂದಿಗೆ ಸಂಬಂಧಪಟ್ಟವರಿಗೆ ದೂರು ನೀಡಿದ್ರೂ ಪುರಸಭೆ ಅಧಿಕಾರಿಗಳು ತಮ್ಮ ಸ್ವಲಾಭಕ್ಕಾಗಿ ಯಾವುದೇ ಕಾನೂನು ಕ್ರಮ ಕೈಗೊಳ್ಳದೆ ತಟಸ್ಥರಾಗಿದ್ದು ದುರ್ನಡತೆ ತೋರಿದ್ದರಿಂದ ಕುಮಟಾದಲ್ಲಿ ಅಕ್ರಮ ಕಟ್ಟಡಗಳು ಕಾನೂನಿನ ಭಯವಿಲ್ಲದೆ ನಿರ್ಮಾಣವಾಗ್ತಿದೆ. ಕುಮಟಾ ಪಟ್ಟಣದ ಅಭಿವೃದ್ಧಿಗೆ ಮಾರಕವಾಗಿ ಹಾಗೂ ಸಾರ್ವಜನಿಕರಿಗೆ ಮತ್ತು ವಾಹನಗಳಿಗೆ ನಿತ್ಯ ಕಿರುಕುಳವಾಗ್ತಿದೆ. ಕುಮಟಾ ಪುರಸಭೆಯ ಮುಖ್ಯಾಧಿಕಾರಿ ಹುದ್ದೆಯಲ್ಲಿರುವ ವಿದ್ಯಾಧರ್ ಕಲಾದಗಿ ಕುಮಟಾ ಪಟ್ಟಣದ ಅಭಿವೃದ್ಧಿಗೆ ಹಾಗೂ ಕಾನೂನು ಬಾಹಿರ ಕಟ್ಟಡ ಹಾಗೂ ದೂರುದಾರರು ದಾಖಲೆಯೊಂದಿಗೆ ನೀಡುವ ದೂರನ್ನ ತನಿಖೆಗೊಳಪಡಿಸದೇ ಇರೋದ್ರಿಂದ ಈ ಪ್ರಕರಣಗಳನ್ನ ಅತಿ ಗಂಭೀರವೆಂದು ಪರಿಗಣಿಸಿ ತನಿಖಾ ಸಮಿತಿ ರಚಿಸಿ ತನಿಖೆ ಮಾಡಿ ಸಂಬಂಧಪಟ್ಟವರು ಅಕ್ರಮ ಕಟ್ಟಡಗಳನ್ನ ತೆರವು ಮಾಡಲು ಕ್ರಮ ಕೈಗೊಳ್ಳಬೇಕೆಂದು ಮಂಜುನಾಥ್ ಜಿ ಆಗೇರ್ ಆಗ್ರಹಿಸಿದ್ದಾರೆ.
ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪುರಸಭೆ ನಮಗೆ ಕೊಡ್ತದೆ. ಏನ್ ಕೊಡ್ತದೆ ಅಂದ್ರೆ ಮಾಹಿತಿ, ಈ ಕಟ್ಟಡ ಏನಿದೆ ಯಾವುದೇ ಪರವಾನಗಿಯನ್ನು ಕಟ್ಕೊಂಡಿಲ್ಲ, ತಗೊಂಡಿಲ್ಲ, ಪರವಾನಗಿಯನ್ನು ತಗೊಳ್ಳದೆ ಕಟ್ಟಡ ಕಟ್ಟಿದೆ ಅಂತ ಪುರಸಭೆ ಕುಮಟಾ ಅವರಿಗೆ ನಮಗೆ ಮಾಹಿತಿ ಹಕ್ಕಿನಲ್ಲಿ ದಾಖಲೆಯನ್ನು ಕೊಡ್ತದೆ. ಅದೇ ರೀತಿ ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಪುರಸಭೆ ಕುಮಟಾ ಒಂದು ಏನ್ ಮಾಹಿತಿ ಕೊಡ್ತದೆ ಅಂದ್ರೆ, ಇವರು ಯಾವುದೇ ಉದ್ದಿಮೆ ಪರವಾನಗಿ ಪಡ್ಕೊಂಡಿಲ್ಲ ಅಂತ. ಪುರಸಭೆ ವ್ಯಾಪ್ತಿಯಲ್ಲಿ ಯಾವುದೇ ಒಂದು ಉದ್ದಿಮೆ ಪ್ರಾರಂಭ ಮಾಡಬೇಕಾದ್ರೆ ಅದು ಸಾರ್ವಜನಿಕರು ಆಗಿರ್ಬೋದು ಅಥವಾ ಖಾಸಗಿಯಾಗಿರೋ ಆಗಿರ್ಬೋದು, ಪುರಸಭೆಯಿಂದ ಒಂದು ಅನುಮತಿ ಪತ್ರವನ್ನು ಪಡ್ಕೊಳ್ಬೇಕಾಗ್ತದೆ, ಲೈಸೆನ್ಸ್ ಇದ್ದಂಗೆ. ಕೆಲವಷ್ಟು ಅಕ್ರಮ ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಒಂದು ಅಕ್ರಮ ಕಟ್ಟಡದ ನಿರ್ಮಾಣಕ್ಕೆ ಪುರಸಭೆ ಕುಮಟಾ ನೇರವಾಗಿ ಅವರಿಗೆ ಸಹಕಾರ ಕೊಡ್ತಾ ಇದೆ. ಬಹಳಷ್ಟು ಕಟ್ಟಡಗಳನ್ನ ರಸ್ತೆಯ ಇಷ್ಟಿಷ್ಟೇ ದೂರದಲ್ಲಿ ನಿರ್ಮಾಣ ಮಾಡಬೇಕು ಅಂತ ನಿಯಮಗಳಿದ್ರು ಸಹಿತ ಅವ್ರು ಯಾವುದನ್ನು ಪಾಲಿಸ್ತಾ ಇಲ್ಲ. ಪಾಲಿಸುವಲ್ಲಿ ಕ್ರಮ ವಹಿಸಬೇಕಾದ ಪುರಸಭೆ ಸುಮ್ಮನೆ ಕೂತ್ಕೊಂಡಿದೆ. ನಾವು ಈ ವಿಷಯವಾಗಿ ಹಲವಾರು ಕಂಪ್ಲೇಂಟ್ಗಳನ್ನು ನೀಡಿದ್ದೇವೆ ಪುರಸಭೆಗೆ. ಎರಡು ಮೂರು ಕಂಪ್ಲೇಂಟ್ ನೀಡಿದ್ರು ಸಹಿತ ಪುರಸಭೆ ಇನ್ನುವರೆಗೂ ಯಾವುದೇ ಕ್ರಮ ತಗೊಂಡಿಲ್ಲ ಮತ್ತೆ ಯಾವುದೇ ಹಿಂಬರ ಸಹಿತ ಕೊಟ್ಟಿಲ್ಲ. ಇದರಲ್ಲಿ ಕೆಲವಷ್ಟು ಪ್ರಮುಖ ಕಟ್ಟಡಗಳ ವಿವರವನ್ನು ನಾನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಮೊದಲನೇದಾಗಿ ಹೈಟೆಕ್ ಆಸ್ಪತ್ರೆ. ಇದು ಕುಮಟಾ ಪಟ್ಟಣದ ಹೃದಯ ಭಾಗದಲ್ಲಿರುವ ಬಸ್ತಿಪೇಟೆಯ ಹೆಡ್ ಪೋಸ್ಟ್ ಆಫೀಸ್ ಎದುರುಗಡೆ ಇದೆ. ನಾನು ಫೋಟೋನ ಕೊಟ್ಟಿದ್ದೇನೆ ನಿಮಗೆ. ಆ ಫೋಟೋದಲ್ಲಿ ಆ ಆಸ್ಪತ್ರೆ ಹೇಗಿದೆ ಅಂದ್ರೆ ರಸ್ತೆ ಮೇಲೆ ಇದೆ.
ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಅಳ್ವೆಕೋಡಿ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಕೇಶವ್ ನಾಯ್ಕ್ ಉಪಸ್ಥಿತರಿದ್ದರು. Karwar Ankola Premier League K P L tennis ball cricket tournament ಶೀಘ್ರದಲ್ಲೇ ದಿನಾಂಕ ಘೋಷಣೆ, ಹನ್ನೆರಡು ತಂಡಗಳು ಭಾಗಿ. ಕಾರವಾರ ಮಾಲಾದೇವಿ ಮೈದಾನದಲ್ಲಿ ಅದ್ದೂರಿ cricket tournament. Halaga Ulaga Knight Riders, Keni Royals, Mallapura Super Kings, Ankola Lions, Sunrisers Karwar, Nandanagadda Sixers, Shejwada Titans, Sadashivgad Warriors, Avarsa Tigers, Kone Super Giants, Baitkol Chargers, Majali Thunders ತಂಡಗಳು ಪಾಲ್ಗೊಳ್ಳಲಿವೆ. ಕಾರವಾರ ನಗರದ ಮಾಲಾದೇವಿ ಮೈದಾನದ ಬಳಿ ಮತ್ತು ಅಂಕೋಲಾದ Kamath Plus Hardware and Paints ಬಳಿ ನೋಂದಾಯಿಸಿಕೊಳ್ಳಬಹುದಾಗಿದೆ. Amit Kamath nine zero three five one two six two five nine, Ratnakar Naik double nine four five three seven two double two ಸೆವೆನ್ಗೆ ಸಂಪರ್ಕಿಸಬಹುದು.
ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನ ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
Shri Rajalakshmi jewellers, Sadashivgad, Karwar, Uttara Kannada ಪ್ರಸ್ತುತಪಡಿಸುವ twenty four carat nine ninety nine gold plated Rama Mandira, ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ. ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, karwar. ಮೊಬೈಲ್ ಸಂಖ್ಯೆ nine four eight two nine one zero seven four seven, eight one five zero nine double three six seven six, landline zero eight three eight two two six five nine double three, zero eight three eight two two six five triple three. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.